ಕರ್ನಾಟಕ ದಲಿತ ಸಮಾಜ ಸೇವೆ ವತಿಯಿಂದ ಹಾಗೂ ನಮ್ಮ ಸಹೋದರ ಸತ್ಯನಾರಾಯಣ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಏನಿದೆ ತಿಂಗಳು ಹತ್ತನೇ ತಾರೀಕಿನಿಂದ ಮುಷ್ಕರ ನಡೆಸ್ತಾ ಇರ್ತಕ್ಕಂಥ ನಮ್ಮ ಸಹೋದರರು ಕಾಯಂ ನೌಕರರು ಗ್ರಾಮ ಲೆಕ್ಕಿದ್ರು ಎರಡನೇ ಹಂತದ ಮುಷ್ಕರ ನಡೆಸ್ತಾ ಇದ್ದರೂ ಸಹ ಸರ್ಕಾರ ಜಿಲ್ಲಾಡಳಿತ ತಾಲೂಕು ಆಡಳಿತಗಳು ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥದ್ದು ತಲೆ ಇಡೀ ನಾಗರಿಕ ಸಮಾಜ ತಲೆ ತೆಗೆದುಕೊಂಡ ಲಕ್ಕಿದ್ರು ಇಲ್ಲದೇ ಹೋದರೆ ಪ್ರತಿಯೊಬ್ಬರಿಗೂ ಮೊದಲನೇದಾಗಿ ರೈತರಿಂದ ದಲಿತರಿಂದ ಗ್ರಾಮೀಣ ಪ್ರದೇಶದಿಂದ ಎಷ್ಟು ಅಳದಾಡ್ತಾರೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ನೋಡ್ತಾ ಇರ್ತೀವಿ ರೈತರಿಗೆ ಏನೇ ಸಮಸ್ಯೆ ಬಂದರೂ ಗ್ರಾಮ ಲೆಕ್ಕಿದ್ರೆ ಸ್ಪಂದಿಸಬೇಕು ಮೊದಲನೇದಾಗಿ ಆಮೇಲೆ ತಾಲೂಕು ಆಡಳಿತಕ್ಕೆ ಬರ್ತಕ್ಕಂಥದ್ದು ಇಡೀ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆ ನೂರ ಎಪ್ಪತ್ತೈದು ತಾಲೂಕುಗಳಲ್ಲೂ ಇವತ್ತಿನ ದಿನ ಬೀದಿಗೆ ಬಂದು ಅವರ ನ್ಯಾಯಯುತ ಬೇಡಿಕೆಗಳನ್ನು ಹೇಳಿಬಿಟ್ಟು ಎರಡನೇ ಹಂತದ ಮುಷ್ಕರದಲ್ಲಿ ಇವತ್ತು ಪಾಲ್ಗೊಂಡು ಬೀದಿಯಲ್ಲಿ ಕೂತ್ಕೊಂಡಿದ್ದರೂ ಸಹ ಸೌಜನ್ಯಕ್ಕಾದರೂ ಆಗಲಿ ಜಿಲ್ಲಾಡಳಿತ ತಾಲೂಕು ಆಡಳಿತ ಸರ್ಕಾರ ಇವರ ನೆರವಿಗೆ ಬಂದು ನಿಮ್ಮ ಬೇಡಿಕೆಗಳೇನು ನಿಮ್ಮ ಸಮಸ್ಯೆ ಏನು ಅಂತ ಸೌಜನ್ಯಕ್ಕಾದರೂ ಕೇಳ್ತಾ ಇಲ್ಲ ಇದು ತುಂಬ ಶೋಚನೀಯ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದೇ ರೀತಿ ಮುಂದುವರೆದ್ರೆ ಇಡೀ ನಮ್ಮ ದಲಿತ ಸಂಘಟನೆಗಳೇನಿದೆ ಪ್ರಗತಿಪರ ಸಂಘಟನೆಗಳೇನಿದೆ ಇವರ ಪರವಾಗಿ ಮುಂದಿನ ದಿನಗಳಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇವರ ಪರವಾಗಿ ನಾವು ಎಲ್ಲರೂ ಹೋರಾಟ ಮಾಡಲಿಕ್ಕೆ ಶತಸಿದ್ಧರಾಗಿದ್ದೀವಿ ಅಂತ ಹೇಳಲಿಕ್ಕೆ ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಇವತ್ತಿನ ದಿನ ಗ್ರಾಮ ಲೆಕ್ಕದರು ಇಲ್ಲದೆ ಇಡೀ ಜನಾಂಗ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಷ್ಟು ಕೆಲಸಗಳು ಹಾಳಾಗ್ತದೆ ಕ್ಯಾಶ್ಟ್ ಇಲ್ಲ ಇನ್ಕಮ್ ಇಲ್ಲ ಈ ಸಿಂಧುತ್ವ ಪ್ರಮಾಣ ಪತ್ರಗಳಿಲ್ಲ ಸುಮಾರು ಅನೇಕ ಇವರು ರಿಪೋರ್ಟ್ ಹಾಕಿದ್ರೇ ಆಮೇಲೆ ಆರ್ ಐಗೆ ಹೋಗುತ್ತೆ ಆರ್ ಐ ರಿಪೋರ್ಟ್ ಹಾಕಿದ್ರೇ ಆಮೇಲೆ ಮೇಲೆ ತಹಸೀಲ್ದಾರ್ಗೆ ಬರುತ್ತೆ ತಹಸೀಲ್ದಾರ್ ಡಿ ಸಿಗೆ ಹೋಗುತ್ತೆ ಇಷ್ಟು ಕೆಲಸ ಇದ್ರೂ ಸಹ ಇವರನ್ನ ಕಡೆಗಣಿಸ್ತಾ ಇರ್ತಕ್ಕಂಥದ್ದು ಬಡವರಿಗೆ ಹಾಗೂ ಸಾರ್ವಜನಿಕರಿಗೆ ಇದು ಅನನುಕೂಲವಾಗಿದೆ ನೀವು ಈ ಕೂಡಲೇ ಸರ್ಕಾರ ನೀವೇನು ಮಾಡ್ತೀರೋ ಏನೋ ನಮಗೆ ಗೊತ್ತಿಲ್ಲ ಇಡೀ ದಲಿತ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈ ಕೂಡಲೇ ಇವರ ಬೇಡಿಕೆಗಳು ನ್ಯಾಯಯುತವಾದ ಬೇಡಿಕೆಗಳೇನಿದೆ ಈ ಕೂಡಲೇ ಈಡೇರಿಸಿ ಯಥಾವತ್ತಾಗಿ ಜಾರಿ ಮಾಡಿ ನೀವು ಈ ಕೂಡಲೇ ಇವರನ್ನು ಸರ್ಕಾರಿ ಸರ್ಕಾರಿ ಕೆಲಸಕ್ಕೆ ಈ ಕೂಡಲೇ ನೀವು ಹೋಗಿ ಹೇಳ್ಬಿಟ್ಟು ಆದೇಶ ಮಾಡದೆ ಹೋದಲ್ಲಿ ಏನು ಇದೆ ಈ ಸೋಮವಾರದಿಂದ ಇವರ ರಾಜ್ಯ ನಾಯಕರುಗಳು ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅದನ್ನು ಪಕ್ಕದಲ್ಲಿಟ್ಟು ನಾವೇ ಇವರ ಪರವಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ಪ್ರಭುತ್ವ ಹೋರಾಟವನ್ನು ನಾವು ಹಮ್ಮಿಕೊಂತೀವಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಜೈಭೀರ್ ನಿರ್ಮಯ್ ಮೀಡಿಯಾ ಚಾನಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ